ಎಲ್ರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ಗ್ರಹಣದ ವಿಶ್ಲೇಷಣೆ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಈಗ ಯಾವ್ಯಾವ ರಾಶಿಯವರು ಹೇಗೆ ಆರಾಧನೆಯನ್ನು ಮಾಡಬೇಕು, ಯಾವ ಮಂತ್ರವನ್ನು ಪಠಿಸಬೇಕು, ಗ್ರಹಣದ ಸಮಯದಲ್ಲಿ ಹೇಗಿರಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಗ್ರಹಣದ ಕಾಲ ಒಂಬತ್ತು ಐವತ್ತೇಳಕ್ಕೆ ಶುರುವಾದರೆ ಮೋಕ್ಷ ಕಾಲ ಮಧ್ಯರಾತ್ರಿ ಒಂದು ಇಪ್ಪತ್ತಾರ ತನಕ ಇರುತ್ತೆ. ಪೂರ್ವಭದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ರಾಹು ಚಂದ್ರನನ್ನು ಆಕ್ರಮಿಸುವ ಸಮಯವೇ ಈ ಗ್ರಹಣವಾಗಿದೆ. ಗ್ರಹಣದ ಸಮಯ ಅಂದರೆ ಶುಭ ಫಲಗಳಿಗಿಂತ ಅಶುಭ ಫಲಗಳೇ ಜಾಸ್ತಿ. ಹಾಗಾಗಿ ದೇವರ ಆರಾಧನೆ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಕೆಲವು ರಾಶಿಗಳಿಗೆ ಕೆಲವು ಮಂತ್ರಗಳನ್ನು ಪಠಿಸೋದ್ರಿಂದ ತುಂಬ ಅನುಕೂಲಗಳಿದೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರು ಆಂಜನೇಯನನ್ನು ಆರಾಧನೆ ಮಾಡಬೇಕು. ಜೊತೆಯಲ್ಲಿ ಭಗವದ್ಗೀತೆಯನ್ನು ಸಾಧ್ಯವಾದಷ್ಟು ಓದಬೇಕು. ಆಂಜನೇಯನ ಮಂತ್ರವಾದ ಓಂ ಹಂ ಹನುಮತೇ ನಮಃ ಎನ್ನುವುದನ್ನು ನೂರ ಎಂಟು, ಸಾವಿರದ ಎಂಟು ನಮ್ಮ ಕೈಲಾದಷ್ಟು ಬಾರಿ ಅದನ್ನು ಪಠಿಸಬೇಕು. ಅದರಿಂದ ಒಳ್ಳೆಯದಾಗುತ್ತೆ. ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ಚಂದ್ರನಿಗೆ ಪಂಚಾಮೃತ ಅಭಿಷೇಕವನ್ನು ಅರ್ಘ್ಯೆಯಾಗಿ ಹಗಲೊತ್ತಲ್ಲಿ ಕೊಡಬೇಕು. ಅಂದರೆ ಗ್ರಹಣದ ಸಮಯದಲ್ಲಲ್ಲ, ಗ್ರಹಣಕ್ಕಿಂತ ಮುಂಚೆ ಕೊಟ್ಟು ನಂತರ ಗ್ರಹಣದ ಸಮಯದಲ್ಲಿ ಸ್ನಾನವನ್ನು ಮಾಡಿ ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವುದನ್ನು ಗ್ರಹಣ ಕಾಲ ಪರ್ಯಂತ ಪಠಿಸಬೇಕು. ಅದರಿಂದ ವೃಷಭ ರಾಶಿಯವರಿಗೆ ಒಳ್ಳೆಯದಾಗುತ್ತೆ, ಒಳ್ಳೆಯ ಫಲಗಳು ದೊರೆಯುತ್ತೆ. ಮಿಥುನ ರಾಶಿಯವರು ವಿಷ್ಣುವಿನ ಆರಾಧನೆ ಮಾಡಬೇಕು. ವಿಷ್ಣುವಿನ ಓಂ ಅನಂತಾಯೈ ನಮಃ ಎಂದು ಗ್ರಹಣ ಪರ್ಯಂತ ಪಠಿಸಬೇಕು. ನಂತರ ಕಟಕ ರಾಶಿಯವರು, ಇವರು ರಾಮನ ಆರಾಧನೆಯನ್ನು ಮಾಡಬೇಕು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಎಂದು ಗ್ರಹಣ ಪರ್ಯಂತ ನುಡಿಯುತ್ತಿರಬೇಕು. ಇದರಿಂದ ಇವರ ಭವಿಷ್ಯದಲ್ಲಿ ಅನೇಕ ಬದಲಾವಣೆಗಳು ಉಂಟಾಗುತ್ತವೆ. ವರ್ಷ ಪೂರ್ತಿ ಒಳ್ಳೆಯ ಫಲಗಳು ದೊರೆಯುತ್ತವೆ. ಸಿಂಹರಾಶಿಯವರ ಮೇಲೆ ಅಷ್ಟೊಂದು ಈ ಗ್ರಹಣವು ಪರಿಣಾಮವನ್ನು ಬೀರುವುದಿಲ್ಲ. ಆದರೂ ಕೂಡ ಗ್ರಹಣದ ದಿನ ದೇವರ ದರ್ಶನವನ್ನು ಮಾಡಿ ಗ್ರಹಣ ಸಮಯದಲ್ಲಿ ಸಂಧ್ಯಾವಂದನೆಯನ್ನು ಮಾಡಬೇಕು. ಇಷ್ಟದ ದೇವರ ಸ್ತುತಿಗಳನ್ನು ಧ್ಯಾನಿಸಬೇಕು. ಕನ್ಯಾ ರಾಶಿಯವರು ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ಗಣೇಶನನ್ನು ಸ್ತುತಿಸಿ ನಂತರ ಮೃತ್ಯುಂಜಯ ಮಂತ್ರವನ್ನು ಪಠಿಸುವುದರಿಂದ ಯಾವುದೇ ಆರೋಗ್ಯದ ಸಮಸ್ಯೆಗಳು ಅಥವಾ ಯಾವುದೇ ಕಾರ್ಯಗಳು ಅರ್ಧದಲ್ಲಿ ನಿಂತಿದ್ದಲ್ಲಿ ಪೂರ್ಣವಾಗುವುದು. ತುಲಾ ರಾಶಿಯವರು ಹನುಮಾನ್ ಚಾಲೀಸ್ ಮಂತ್ರವನ್ನು ಪಠಿಸಬೇಕು. ಸಾಧ್ಯವಾದಷ್ಟು ಬಾರಿ, ಅಂದರೆ ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಹೀಗೆ ಪಠಿಸುವುದರಿಂದ ಯಾವುದೇ ಭಯ ಮನಸ್ತಾಪಗಳಿದ್ದರೂ ಕೂಡ ಅದು ದೂರವಾಗುತ್ತದೆ. ಧನುರಾಶಿಯವರು ಶಿವನ ಆರಾಧನೆಯನ್ನು ಮಾಡಬೇಕು. ಶಿವನ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಎನ್ನುವುದನ್ನು ಗ್ರಹಣ ಪರ್ಯಂತ ಉಚ್ಚರಿಸಿದರೆ ತುಂಬ ಒಳ್ಳೆಯದು. ಇದರಿಂದ ಎಲ್ಲ ಸಂಕಷ್ಟಗಳು ದೂರವಾಗುತ್ತದೆ, ವರ್ಷ ಪೂರ್ತಿ ಒಳ್ಳೆಯ ಫಲಗಳು ದೊರೆಯುತ್ತವೆ. ಜೊತೆಗೆ ಧನ್ವಂತರಿ ದೇವರ ಧನ್ವಂತರಿ ಮಂತ್ರವನ್ನು ಪಠಿಸಬೇಕು. ಇದರಿಂದ ಅವರಿಗೆ ಆರೋಗ್ಯ ಕೂಡ ವೃದ್ಧಿಯಾಗುತ್ತದೆ. ನಂತರ ಮಕರ ರಾಶಿಯವರು ಚಂದ್ರನಿಗೆ ಸಮರ್ಪಿತವಾದಂತಹ ಮಂತ್ರಗಳನ್ನು ಪಠಿಸಬೇಕು. ಓಂ ಶ್ರಂ ಶ್ರೀಂ ಶ್ರೋಂ ಸಹ ಚಂದ್ರಮಸೇ ನಮಃ ಎಂದು ನೂರ ಎಂಟು ಬಾರಿ ಪಠಿಸಬೇಕು. ಇದರಿಂದ ಒಳ್ಳೆಯ ಫಲಗಳು ದೊರೆಯುತ್ತವೆ. ನಂತರ ಕುಂಭರಾಶಿ. ಕುಂಭರಾಶಿಯಲ್ಲಿ ಪೂರ್ವಭದ್ರ ನಕ್ಷತ್ರದಲ್ಲಿ ರಾಹು ಚಂದ್ರನನ್ನು ಕಾಡುವ ಸಮಯವಾದ್ದರಿಂದ ಕುಂಭರಾಶಿಯವರು ತುಂಬ ಜಾಗೃತರಾಗಿರಬೇಕು. ಅವರು ಚಂದ್ರ ಮತ್ತು ರಾಹುವಿನ ಸ್ತೋತ್ರಗಳನ್ನು ಪಠಿಸ್ತಾ ಇರಬೇಕು. ರಾಹುವಿನ ಮಂತ್ರವಾದ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ ಎನ್ನುವ ಮಂತ್ರವನ್ನು ಪಠಿಸಬೇಕು. ಮತ್ತು ಮನಸ್ಸಿನ ಚಂಚಲತೆ ಮತ್ತು ಸ್ಥಿರತೆ ಚಂದ್ರನನ್ನು ಅವಲಂಬಿಸಿರುತ್ತೆ. ಅದಕ್ಕಾಗಿ ಚಂದ್ರನನ್ನು ಆರಾಧಿಸಬೇಕು. ಚಂದ್ರನ ಮಂತ್ರವಾದ ದಧಿಶಂಕ ತುಷಾರಾಭಂ ಕ್ಷೀರೋದ್ಧಾರಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟ ಭೂಷಣಂ ಎನ್ನುವ ಮಂತ್ರವನ್ನು ಪಠಿಸಬೇಕು. ಗ್ರಹಣವು ಸಂಪೂರ್ಣವಾಗಿ ಈ ರಾಶಿಯ ಮೇಲೆ ಪರಿಣಾಮ ಬೀರುವುದರಿಂದ ಆರೋಗ್ಯ ಮತ್ತು ಅಪಘಾತದ ಮೇಲೆ ತುಂಬ ಜಾಗ್ರತೆ ವಹಿಸಬೇಕು. ನಂತರ ಕೊನೆಯದಾಗಿ ಮೀನರಾಶಿ. ಇವರು ಗಣೇಶನಿಗೆ ಅರ್ಪಿತವಾದ ಗಣೇಶನ ಮೂಲ ಮಂತ್ರವಾದ ಓಂ ಗಂ ಗಣಪತಯೇ ನಮಃ ಎನ್ನುವುದನ್ನು ಪಠಿಸಬೇಕು. ಯಾವುದೇ ಸಮಸ್ಯೆ ಆಗಲಿ, ಯಾವುದೇ ಕಷ್ಟವಾಗಲಿ ಬಂದರೆ ದೇವರ ಧ್ಯಾನದಲ್ಲಿ ತೊಡಗಬೇಕು. ಅದರಿಂದ ಮನಸ್ಸಿಗೂ ನೆಮ್ಮದಿ ಮತ್ತು ನಮ್ಮ ಜೀವನಕ್ಕೂ ನೆಮ್ಮದಿ ಸಿಗುತ್ತದೆ. ಹೀಗೆ ದೇವರ ಧ್ಯಾನ ಮಾಡುವುದರಿಂದ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರುತ್ತದೆ. ನಮ್ಮ ಮನಸ್ಸು ಹಿಡಿತದಲ್ಲಿದ್ದರೆ ನಮ್ಮ ಜೀವನವು ಸುಖಕರವಾಗಿರುತ್ತದೆ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತವೆ. Thank you.